ಗಂಡು ಹೆಣ್ಣುನಲ್ಲಿರುವಂತಹ ಸಮಾನತೆ, ಮೇಲು ಕೀಳು ಅನ್ನುವಂತಹ ಸಮಾನತೆ, ಇದು ಒಂದು ನಾವು ಇವತ್ತಿನ ದಿನ ಅವ್ರನ್ನ ನಾವು ನೋಡ್ಬೇಕಾದ್ರೆ ನನ್ನ ಮೂರ್ತಿಯನ್ನು ನೋಡೋಕ್ಕಿಂತ ಪುಸ್ತಕದಲ್ಲಿ ನೋಡೋಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಪ್ರತಿಯೊಬ್ಬರು ನಾವೇನಾದ್ರೂ ಅವ್ರ ನೆನಪು ನಾವು ಇಟ್ಕೋಬೇಕು, ಅವ್ರ ಜೀವಂತಿಕೆಯಿಂದ ಇರ್ಬೇಕಂದ್ರೆ ಪುಸ್ತಕದಲ್ಲಿ ಮಾತ್ರ ಸಾಧ್ಯ ಅದ. ಇವತ್ತಿನ ಅವ್ರ ಮೂರ್ತಿ ಎಷ್ಟು ಸತ್ಯ ಅದ ಅಂದ್ರೆ ಹೇಳಿದ್ರು ಕಾಕೋರು, ಜ್ಞಾನದ ಬೆಳಕು, ಜ್ಞಾನದ ಮೂರ್ತಿ ಅದ ಅದು ಅಂತ ಹೇಳಿ. ಅಂತಹ ಜ್ಞಾನ ನಮ್ಮೆಲ್ಲರಲ್ಲಿ ಬರಬೇಕು ಮತ್ತು ಉಳಿಬೇಕಂದ್ರೆ ನಾವೆಲ್ಲರೂ ಸಹ ಅವರನ್ನು ಪುಸ್ತಕ ರೂಪದಲ್ಲಿ ಕಾಣಬೇಕು, ಎಲ್ಲರೂ ಸಹ ಪ್ರಜ್ಞಾವಂತರಾಗಬೇಕು, ಎಲ್ಲರೂ ಸಹ ಶಿಕ್ಷಣವಂತರಾಗಬೇಕು. ಈ ಒಂದು ಶಿಕ್ಷಣದಿಂದಲೇ ಸಮಾನತೆ ಹುಟ್ಟುತ್ತದೆ, ಶಿಕ್ಷಣದಿಂದಲೇ ನಾವು ಮುಂದುವರಿಬಹುದು ಅಂತ ಹೇಳ್ತಾ ಇವತ್ತಿನ ದಿನ ನನಗೆ ಈ ಒಂದು ಹೆಣ್ಮಗಳು ಇಲ್ಲಿ ಬಂದು ನಿಂತು ಇವತ್ತು ಮಾತಾಡೋಕೆ ಏನಾದ್ರೂ ಅವಕಾಶ ಸಿಕ್ಕದಂದ್ರೆ ಅದಕ್ಕೆ ಕಾರಣ ಇವತ್ತು ಅಂಬೇಡ್ಕರ್ ಅವರು. ಯಾಕಂದ್ರ ಹೆಣ್ಣಂದ್ರೆ ಬರೀ ಮನ್ಯಾಗ ಕುಂದಿರ್ಬೇಕು, ಕೆಲಸ ಮಾಡ್ಬೇಕು ಅನ್ನುವಂತಹ ನಮ್ಮ ಒಂದು ಸಮಾಜದಲ್ಲಿ ಇವತ್ತು ಹೆಣ್ಣು ದಿಟ್ಟತನದಿಂದ ಗಂಡಿನ ಸರಿಸಮಾನವಾಗಿ ಬದುಕಬಲ್ಲಳು ಅನ್ನುವಂತಹ ಒಂದು ಸ್ವತಂತ್ರ ಕೊಟ್ಟಿದ್ದು ಒಂದು ಸಂವಿಧಾನ, ಅಂಬೇಡ್ಕರ್ ಅವರು. ಅಂಥವರನ್ನು ಇವತ್ತಿನ ನಾನು ನೆನೆಸಿ, ಎಲ್ಲರೂ ಸಹ ದಯವಿಟ್ಟು ಇಲ್ಲಿರ್ತಕ್ಕಂತಹ ಎಲ್ಲರೂ, ನಾವೆಲ್ಲರೂ ಸಹ ಜಾತಿ ಭೇದ ಮರೆತು ಎಲ್ಲರೂ ಸಹ ಮಾನವರು ಅಂತ ಬಾಳ್ಬೇಕಂತ ಎಲ್ಲರಲ್ಲಿ ಕೇಳ್ಕೊಂಡು ಎಲ್ಲರಿಗೂ ಸಹ ಧನ್ಯವಾದಗಳು ಮತ್ತು ನಮಸ್ಕಾರಗಳು.